ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದ್ದರೆ ಕಾಣುವ ಕೆಲವು ಲಕ್ಷಣಗಳು. ಅನೇಕರಿಗೆ ಹೀಗೆ ಒಂದು ಪ್ರಶ್ನೆ ಇರಬಹುದು, ದೇವರ ಅನುಗ್ರಹ ನಮ್ಮ ಮನೆಯ ಮೇಲೆ ಇದೆಯಾ, ನಮಗೆ ಅದನ್ನು ಹೇಗೆ ಗುರುತಿಸಬಹುದು ಅಂತ. ಈ ಪ್ರಶ್ನೆಗಳಿಗೆ ಸ್ಪಷ್ಟವಾದ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯಲಿದ್ದೇವೆ. ದೈವಶಕ್ತಿ ಅಂದರೆ ಏನು? ಇದು ಕೇವಲ ಬಟ್ಟೆ ಹೋಲಿಸುವ ಶಕ್ತಿಯಲ್ಲ. ಇದು ಮನೆಯಲ್ಲಿನ ಶುದ್ಧತೆ, ಶ್ರದ್ಧೆ, ಸಾತ್ವಿಕತೆ ಮತ್ತು ಧಾರ್ಮಿಕ ಚಟುವಟಿಕೆಗಳ ಸಮೂಹ ರೂಪವಾಗಿದೆ. ಈಗ ನಾವು ಮನೆಯಲ್ಲಿ ದೈವಶಕ್ತಿ ಇರುವುದಕ್ಕೆ ಸಿಗುವ 12 ಪ್ರಮುಖ ಲಕ್ಷಣಗಳನ್ನು ಅರ್ಥೈಸೋಣ. 1. ಮನೆಯಲ್ಲಿ ಶಾಂತಿ ಮತ್ತು ಸಮಾಧಾನ ವಾತಾವರಣ ಇರುವುದು. ಒಬ್ಬ ವ್ಯಕ್ತಿ ಮನೆಯ ಒಳಗೆ ಹೋದೊಡನೆ ತನ್ನ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮನಸ್ಸು ನಿಶ್ಚಲವಾಗುತ್ತದೆ. ಘರ್ಷಣೆ, ಜಗಳ, ಅನಗತ್ಯ ಗಲಾಟೆಗಳಿಲ್ಲದೆ ಎಲ್ಲರೂ ಪರಸ್ಪರ ಪ್ರೀತಿಯಿಂದ ನಡವಳಿಕೆಯನ್ನು ತೋರಿಸುತ್ತಾರೆ. ದೈವಶಕ್ತಿ ಇರುವ ಮನೆಗಳಲ್ಲಿ ಮನಸ್ಸು ಸುಲಭವಾಗಿ ಸ್ಥಿರವಾಗುತ್ತದೆ. ಅತಿಥಿಗಳು ಬಂದಾಗ ಶಾಂತಿಯ ಅನುಭವ ಮಾಡುತ್ತಾರೆ. 2. ಮನೆಯಲ್ಲಿನ ದೇವರ ಮೂರ್ತಿಗೆ ಪ್ರಕಾಶಮಾನ್ಯತೆ. ದೈವಶಕ್ತಿ ಇರುವ ಮನೆಯ ದೇವಾಲಯದಲ್ಲಿ ದೇವರ ಮೂರ್ತಿಗಳು ವಿಶೇಷವಾಗಿ ಹೊಳೆಯುತ್ತವೆ. ಪ್ರತಿದಿನ ಪೂಜೆ ಮಾಡುವಾಗ ದೇವರ ಮುಖ ಪ್ರಭಾಮಯವಾಗಿ ಕಾಣಿಸುತ್ತದೆ. ಇದು ದೇವರ ಅನುಗ್ರಹದ ಲಕ್ಷಣವಾಗಿದೆ. ಹಲವು ಭಕ್ತರು ಇದನ್ನು ಅನುಭವಿಸಿದ್ದಾರೆ. 3. ಒಳ್ಳೆಯ ಕನಸುಗಳು ಬರುತ್ತವೆ. ಮನೆ ಶುದ್ಧವಾದರೆ ದೇವರ ಶಕ್ತಿ ಇರೋದರಿಂದ ಮನೆಯವರ ಕನಸುಗಳು ಸಹ ಧಾರ್ಮಿಕ ಅಥವಾ ಶಾಂತಿದಾಯಕವಾಗಿರುತ್ತವೆ. ದೇವಾಲಯ, ದೇವರ ದರ್ಶನ, ಪೂಜೆ, ಹೂವುಗಳ ಕನಸುಗಳು ಇವು ಒಳ್ಳೆಯ ಲಕ್ಷಣ. ಭಯಾನಕ ಕನಸುಗಳು ಕಡಿಮೆಯಾಗುತ್ತವೆ. 4. ಪ್ರಾಣಿಗಳ ವಿಶಿಷ್ಟ ವರ್ತನೆ. ದೈವಶಕ್ತಿ ಇರುವ ಮನೆಗೆ ಬರುವ ನಾಯಿ, ಬೆಕ್ಕು, ಹಕ್ಕಿಗಳು ಶಾಂತಿಯುತವಾಗಿ ವರ್ತಿಸುತ್ತವೆ. ಕೆಲವೊಮ್ಮೆ ಹಕ್ಕಿಗಳು ದೇವಾಲಯದ ಸಮೀಪ ಕುಳಿತುಕೊಳ್ಳುತ್ತವೆ. ಈ ಪ್ರಾಣಿ ಪಕ್ಷಿಗಳು ದೈವಶಕ್ತಿಯನ್ನು ಗ್ರಹಿಸಬಲ್ಲವು. ಹಕ್ಕಿಗಳ ಗಾನವು ಸಂತೋಷವರ್ಧಕವಾಗಿರುತ್ತದೆ. 5. ಮನೆಯ ಮಕ್ಕಳಿಂದಲೇ ಭಕ್ತಿಯ ಚಟುವಟಿಕೆಗಳು. ಮಕ್ಕಳು ಸಹಜವಾಗಿ ಭಗವಂತನ ಕಡೆ ಆಕರ್ಷಣೆಯಾಗುತ್ತಾರೆ. ಅವರು ಭಜನೆ, ಶ್ಲೋಕ ಪಠಣ ಅಥವಾ ಹಾಡುಗಳನ್ನು ಹಾಡುತ್ತಾರೆ. ಇದು ಮನೆಗೆ ಇರುವ ಶುದ್ಧ ಆತ್ಮೀಯ ಶಕ್ತಿಯ ಪ್ರತೀಕ. ಮಕ್ಕಳ ಮನಸ್ಸು ಶುದ್ಧವಾಗಿರುವುದು ದೈವ ಅನುಗ್ರಹ. 6. ದೇವರ ಆಜ್ಞೆಯಂತೆ ಕೆಲಸಗಳು ನಡೆಯುವುದು. ಮನೆಯಲ್ಲಿ ನಡೆಯುವ ಪ್ರಮುಖ ಕಾರ್ಯಗಳು ಮನೆಕಟ್ಟು, ವಿವಾಹ, ಉದ್ಯೋಗ, ವ್ಯವಹಾರಗಳು all smoothly go as per divine plan. ವಿಘ್ನಗಳಿಲ್ಲದೆ ಕಾರ್ಯಗಳು ಪೂರ್ಣಗೊಳ್ಳುತ್ತವೆ. ದೇವರು ಮಾರ್ಗದರ್ಶನ ನೀಡುತ್ತಾನೆ. 7. ಧಾರ್ಮಿಕ ಚಟುವಟಿಕೆಗಳೇ ಹೆಚ್ಚು. ದೈವಶಕ್ತಿ ಇರುವ ಮನೆಗಳಲ್ಲಿ ನಿತ್ಯ ಪೂಜೆ, ಭಜನೆ, ಸತ್ಸಂಗ, ವ್ರತ ಪರ್ವ ಆಚರಣೆ ಇತ್ಯಾದಿಗಳು ನಡೆಯುತ್ತವೆ. ಮನೆ ಒಂದು ಪುಣ್ಯಕ್ಷೇತ್ರದಂತೆ ಕಾಣಿಸುತ್ತದೆ. ಧಾರ್ಮಿಕ ಶ್ರದ್ಧೆ ಮನೆಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. 8. ಮನೆಗೆ ಆಗಾಗ ಗಂಧದ ವಾಸನೆ ತಾನಾಗಿ ಬರುತ್ತದೆ. ಎಲ್ಲ ಕಿಟಕಿ ಬಂದಿಗಳು ಮುಚ್ಚಿದ್ದರೂ ಸಹ ಕೆಲವೊಮ್ಮೆ ಗುಲಾಬಿ, ಚಂದನ ಅಥವಾ ಗಂಧದ ಪರಿಮಳ ಮನೆಗೋಳುತ್ತದೆ.
ಇದು ದೈವಿಕ ಶಕ್ತಿಯ ನೆನಪಾಗುವ ಕ್ಷಣ. ಕೆಲವೊಮ್ಮೆ ದೇವರು ಹಾಜರಾಗಿರುವ ಸೂಚನೆಯೂ ಆಗಿರಬಹುದು. 9. ಮನೆಯವರಲ್ಲಿ ಸಹಾನುಭೂತಿ ಮತ್ತು ಭಕ್ತಿಯ ಸ್ವಭಾವ. ಮನೆಯವರು ಇನ್ನೊಬ್ಬರ ನೋವು ಸಹಾಯ ಮಾಡುವ ಮನೋಭಾವ ಹೊಂದಿರುತ್ತಾರೆ. ಅವರ ಮಾತು, ನಡವಳಿಕೆ ಸದಾ ಒಳ್ಳೆಯದು. ಹೃದಯ ಶುದ್ಧವಾಗಿರುವುದು ದೈವಶಕ್ತಿಗೆ ಕಾರಣ. ಪಾಪಮಾಡದ ಮನಸ್ಸು ದೇವರ ನೆಲೆಯಲ್ಲಿ ಇರುತ್ತದೆ. 10. ಅಚಾನಕ ಒಳ್ಳೆಯ ಬೆಳವಣಿಗೆಗಳು. ದೈವಶಕ್ತಿ ಇರುವ ಮನೆಗೆ ಅಕಸ್ಮಾತ್ ಸೌಭಾಗ್ಯಗಳು, ಪ್ರೋತ್ಸಾಹ, ಹಣದ ಪ್ರವಾಹ, ಯಶಸ್ಸು ಇತ್ಯಾದಿಗಳು ಆಗಾಗ ಬರುತ್ತವೆ. ದೇವರ ಕೃಪೆಯಿಂದ ಎಲ್ಲವೂ ಸಾಧ್ಯ. ಇದು ಒಳ್ಳೆಯ ಭವಿಷ್ಯದ ಸೂಚನೆ. 11. ಮನೆ ಯಾವತ್ತೂ ಸ್ವಚ್ಛವಾಗಿರುತ್ತದೆ. ಅಂಶದ ಅರ್ಥದಲ್ಲಿ ಅಲ್ಲ, ಶುದ್ಧತೆಯ ಅರ್ಥದಲ್ಲಿ. ಮನೆಯಲ್ಲಿ ಧೂಳು, ಅಶುದ್ಧ ವಸ್ತುಗಳು ಇರುವುದಿಲ್ಲ. ದೇವಾಲಯವೂ ಸ್ವಚ್ಛವಾಗಿರುತ್ತದೆ. ದೇವರು ಸ್ವಚ್ಛತೆಯಲ್ಲಿ ಇರುತ್ತಾನೆ ಎಂಬ ನಂಬಿಕೆ. ಇದು ಶ್ರದ್ಧೆಯ ಸಂಕೇತ. 12. ಮನೆಗೆ ಗುರುಗಳು ಅಥವಾ ಸಂತರು ಭೇಟಿ ನೀಡುವುದು. ಹೀಗೊಂದು ಶಕ್ತಿ ಮನೆಗೆ ಆಕರ್ಷಣೆಯಾಗುತ್ತದೆ. ಕೆಲವೊಮ್ಮೆ ಯೋಗ್ಯ ಗುರುಗಳು ಅಥವಾ ಸಂತರು ಸಹ ಆ ಮನೆಯವರು ಎಂಬಂತೆ ಬಂದು ಧರ್ಮೋಪದೇಶ ನೀಡುತ್ತಾರೆ. ಇದೊಂದು ಅತ್ಯಂತ ಶ್ರೇಷ್ಠ ಲಕ್ಷಣ. ಇಂತಹ ಮನೆಗಳು ಸದಾ ದೇವರ ಕೃಪೆಯಲ್ಲಿ ಇರುತ್ತವೆ. ಸ್ನೇಹಿತರೆ, ನಾವು ನೋಡಿದಂತೆ ಈ ಲಕ್ಷಣಗಳೆಲ್ಲವೂ ಮನೆಯಲ್ಲಿ ದೈವಶಕ್ತಿ ಇದ್ದರೆ ಕಾಣಿಸಿಕೊಳ್ಳುವ ಪ್ರಮುಖ ಸೂಚನೆಗಳು. ಈ ಲಕ್ಷಣಗಳ ಮೂಲಕ ನಾವು ಮನೆಯಲ್ಲಿ ದೇವರ ಅನುಗ್ರಹವಿದೆಯೋ ಇಲ್ಲವೋ ಎಂದು ತಿಳಿಯಬಹುದು. ನಿಮ್ಮ ಮನೆಯಲ್ಲಿ ಈ ಲಕ್ಷಣಗಳೇನಾದರೂ ಇದ್ದರೆ ಧೈರ್ಯದಿಂದಿರಿ. ದೇವರ ಅನುಗ್ರಹ ನಿಮ್ಮ ಪಕ್ಕದಲ್ಲೇ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ.